ದಿನೇ ದಿನೇ ರಾಕೆಟ್ನಂತೆ ಏರ್ತಾ ಇದೆ ಚಿನ್ನ ಮತ್ತು ಬೆಳ್ಳಿ ದರ. ದೀಪಾವಳಿ ಹಬ್ಬಕ್ಕೆ ಗಗನಕ್ಕೇರಿದೆ ಬಂಗಾರದ ಬೆಲೆ. 24 ಕ್ಯಾರೆಟ್ ಚಿನ್ನದ ದರ 10 ಗ್ರಾಮ್ಗೆ 1,24,000 ರೂಪಾಯಿ ಆಗಿದೆ. ಅಂದರೆ 1 ಗ್ರಾಮ್ಗೆ 10,240. ಬೆಳ್ಳಿ 1 ಕೆಜಿಗೆ ಬರೋಬ್ಬರಿ 1,60,000 ರೂಪಾಯಿ ಆಗಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಬೇಡಿಕೆ ಮತ್ತು ಟ್ರಂಪ್ ತೆರಿಗೆ ಎಫೆಕ್ಟ್ನಿಂದ ಈ ಒಂದು ದರ ಏರಿಕೆಯಾಗಿರುವಂಥದ್ದು. ಮಧ್ಯಮ ಮತ್ತು ಬಡವರ್ಗದವರಿಗೆ ಚಿನ್ನ ಮತ್ತು ಬೆಳ್ಳಿ ಕೈಗೆಟಕದಂತಾಗಿದೆ. ನೋಡಿ, ಚಿನ್ನದ ದರ ದಿನೇ ದಿನೇ ಗಗನಕ್ಕೇರ್ತಾ ಇರುವಂಥದ್ದು. 10 ಗ್ರಾಂ ಚಿನ್ನ, 24 ಕ್ಯಾರೆಟ್ 10 ಗ್ರಾಂ ಚಿನ್ನ 1,24,000 ರೂಪಾಯಿ ಆಗಿದೆ. 1 ಗ್ರಾಮ್ ನಾನು ಆಗಲೇ 1,02,240 ಅಂದೆ, ಸಾರಿ ಅಷ್ಟಲ್ಲ, 12,400 ರೂಪಾಯಿ ಆಗುತ್ತೆ. 12,400, 10,400 200, 10,240 ಅಲ್ಲ, 12,400 ರೂಪಾಯಿ 10 ಗ್ರಾಮ್ ಚಿನ್ನ. I mean 1 gram ಚಿನ್ನ, 1 ಗ್ರಾಮ್ ಚಿನ್ನ 12,400, 10 ಗ್ರಾಮ್ ಚಿನ್ನ 1,24,000. ಇನ್ನು ಬೆಳ್ಳಿ ಅಂತೂ ಕೇಳೋದೇ ಬೇಡ. 1 ಲಕ್ಷ ಇತ್ತು ಕೆಜಿ ಬೆಳ್ಳಿ, ಈಗ 1,60,000 ರೂಪಾಯಿಗೆ ಏರಿಕೆಯಾಗಿದೆ. ಬಡವರು ಚಿನ್ನ ತಗೊಳ್ಳೋದಿರಲಿ, ಮಧ್ಯಮ ವರ್ಗದವರು ಚಿನ್ನ ತಗೊಳ್ಳೋದಿರಲಿ, ಈಗ ಅಪ್ಪರ್ ಮಿಡ್ಲ್ ಕ್ಲಾಸ್ ಅಂತ ಕರಿತೀವಿ ನಾವು, ಅವರು ಕೂಡ ಚಿನ್ನ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.